ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಒಂದ್ಸಲ ಗಮನಿಸ್ಕೊಳ್ಳೋದಾದರೆ, ಮೇಷರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಚಂದ್ರ ಮಿಥುನ್ ರಾಶಿಯಲ್ಲಿ, ಈ ದಿವಸ ಕರ್ಕಟಕ ರಾಶಿಯಲ್ಲಿ ಮಂದಬುದ್ಧಿಯಾಗಿದೆ, ಕನ್ಯಾ ರಾಶಿಯಲ್ಲಿ ಕೇತು ಇರ್ತಕ್ಕಂಥದ್ದು, ಕುಂಭರಾಶಿಯಲ್ಲಿ ಶನಿ, ಕುಜ ಹಾಗೂ ಅಲ್ಲಿ ಶುಕ್ರರಿದ್ದಾರೆ. ಇನ್ನು ಮೀನರಾಶಿಯಲ್ಲಿ ರವಿ, ಬುಧ, ರಾಹು ಇರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಸಹೋದರ ಸಹಕಾರ ತುಂಬ ಚೆನ್ನಾಗಿರ್ತದೆ ಈ ದಿವಸ. ಸೇವಕರು, ಸಹಾಯಕರ ಸಹಾಯ ಚೆನ್ನಾಗಿರುತ್ತೆ. ಈ ದಿವಸ ಸ್ತ್ರೀಯರಿಗೆ ಧೈರ್ಯ ಸಾಹಸಗಳ ದಿನ, ಅಂದರೆ ಹೋರಾಟ ಮನೋಭಾವ ಬರ್ತದೆ. ಜೊತೆಗೆ ಈ ದಿವಸ ಪ್ರಯಾಣದಲ್ಲಿ ತೊಡಕಿದೆ. ನೀರಿನ ಸಮೀಪದಲ್ಲಿ ವಾಸ ಮಾಡೋರಿಗೆ ತೊಡಕನ್ನು ಸೂಚಿಸ್ತಾ ಇದೆ. ವಿಷಜಂತುಗಳ ಭಯ ಸೂಚಿಸ್ತಾ ಇದೆ. ಹೀಗಾಗಿ ದುರ್ಗಾ ಪ್ರಾರ್ಥನೆ ಮಾಡಿ. ವೃತ್ತಿಯಲ್ಲೆಲ್ಲ ಅನುಕೂಲ ಇದೆ, ಆತಂಕ ಬೇಡ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ನೋಡಿ ಕುಟುಂಬ ಸೌಖ್ಯ ಚೆನ್ನಾಗಿದೆ, ಕುಟುಂಬದಲ್ಲಿ ಸಹಕಾರ ಸಿಗುತ್ತೆ, ಹಣಕಾಸಿನ ಸಹಾಯ ಚೆನ್ನಾಗಿದೆ, ಸ್ತ್ರೀಯರ ಬಳಿ ಹೆಚ್ಚಿನ ಹಣ ಓಡಾಡುತ್ತೆ ಈ ದಿವಸ. ಮತ್ತು ನಿಮ್ಮ ರಾಶಿಯಿಂದ ತೃತೀಯದಲ್ಲಿ ಮಾಂದಿ ಇದ್ದರೆ ಸ್ವಲ್ಪ ಭಯವೂ ಇದೆ. ಭಯ, ಆಗಂತುಕ ಸಮಸ್ಯೆಗಳು, ಅಂದರೆ ಆಗಂತುಕ ಅಂದರೆ ಅಂದುಕೊಂಡೇ ಇರಲ್ಲ, ಹಾಗೆ ಸಡನ್ನಾಗಿ ಧಡಾರ್ ಅಂತ ಬಂದ್ಬಿಡುತ್ತೆ ಸಮಸ್ಯೆ. ಅಂಥದ್ದೊಂದು ಸಮಸ್ಯೆ ಎದುರಿಸ್ತೀರ ಈ ದಿವಸ. ಭಯ, ಹಾಗಾಗಿ ಭಯ. ಇನ್ನು ಈ ದಿವಸ ವೃತ್ತಿಯಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳಿರುತ್ತೆ, ಅನುಕೂಲ ಆಗುತ್ತೆ, ಯೋಚನೆ ಮಾಡಬೇಡಿ. ಪ್ರಾರ್ಥನೆಗೆ ದಿವಸ ಆಂಜನೇಯನ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಿಥುನ ರಾಶಿಯವರಿಗೆ ದಿವಸ ನೋಡಿ ದೇಹ ಸೌಖ್ಯ ಚೆನ್ನಾಗಿರ್ತದೆ, ಸೌಂದರ್ಯ ಈ ದಿವಸ ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಂತ ನಿಮಗೆ ಒಂದು ಫೀಲ್ ಆಗಿಬಿಡುತ್ತೆ. ಏನೋ ಇದ್ದಿದ್ದೆ ಬೇರೆ ದಿವಸಕ್ಕಿಂತ ಈ ದಿವಸ ಚೆನ್ನಾಗಿದ್ದೀನೇನೋ ಅಂತ ಅನಿಸುತ್ತೆ. ಈ ದಿವಸ ಕೆಲಸದಲ್ಲಿ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಅನುಕೂಲಗಳಾಗತ್ತೆ. ಇನ್ನು ಲಾಭ ಖಂಡಿತ ಇದೆ, ಕೆಲಸದಲ್ಲಿ ಒಂದು ಪ್ರಶಂಸೆ ಸಿಗುತ್ತೆ, ಲಾಭ ಅದೇ ನಿಮಗೆ ಲಾಭ. ಈ ದಿವಸ ಹಣಕಾಸಿನ ತೊಂದರೆ ಇದೆ. ಹಣ ಹಾಗೂ ಕುಟುಂಬದವರ ವಿಚಾರದಲ್ಲಿ ಮನಸ್ತಾಪ, ಘರ್ಷಣೆ, ವಾಗ್ಘರ್ಷಣೆ, ಮಾತಿನ ಚಕಮಕಿ ಅಂತೀವಲ್ಲ ಅದು ಉಂಟಾಗುತ್ತೆ. ಮಾತು ಹಿಡಿತದಲ್ಲಿರಬೇಕು, ನಾಲಿಗೆ ಹಿಡಿತದಲ್ಲಿರಬೇಕು ಈ ದಿವಸ. ಹೀಗಾಗಿ ಇದರ ನಿವಾರಣೆಗೆ ಸರಸ್ವತಿ ಪ್ರಾರ್ಥನೆ, ವಾಗ್ ಸರಸ್ವತಿ ಪ್ರಾರ್ಥನೆ ಮಾಡಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ಆಪ್ತರಿಗಾಗಿ ವ್ಯಯ, ಆರೋಗ್ಯದ ದೃಷ್ಟಿಯಿಂದ ವ್ಯಯ ಇದೆಲ್ಲ ಸೂಚಿಸ್ತಾ ಇದೆ. ಆರೋಗ್ಯಕ್ಕೆ ಹುಷಾರಾಗಿರಬೇಕು. ಇನ್ನು ಕೆಲಸದಲ್ಲಿ ತೊಂದರೆ ಇಲ್ಲ, ಕೆಲಸ ಕಾರ್ಯಗಳು ಸುಲಭ ಸುಗಮವಾಗಿ ಸಾಗುತ್ತೆ, ಸುಲಭವಾಗಿ ಸಾಗುತ್ತೆ. ವ್ಯಾಪಾರಿಗಳಿಗೂ ತೊಂದರೆ ಇಲ್ಲ.
ಅನುಕೂಲಕರ ವಾತಾವರಣ ಇದೆ. ಪ್ರಾರ್ಥನೆಗೆ ದಿವಸ ದುರ್ಗಾ ಕವಚವನ್ನು ಕೇಳಿಸ್ಕೊಳ್ಳಿ, ಅಕ್ಕಿ ದಾನ ಮಾಡಿ ಅಮ್ಮನವ್ರ ಸನ್ನಿಧಾನಕ್ಕೆ, ಇದೆಲ್ಲ ಒಳ್ಳೆಯದು. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಸ್ವಲ್ಪ ದಾಂಪತ್ಯದಲ್ಲಿ ಮನಸ್ತಾಪ ಇದೆ, ಕಣ್ಣಿನ ಬಾಧೆ ಸೂಚಿಸ್ತಾ ಇದೆ, ಹುಷಾರಾಗಿರಬೇಕು. ಆದರೆ ಕೃಷಿಕರಿಗೆ ತುಂಬ ಚೆನ್ನಾಗಿದೆ, ಹಾಲು ಹೈನುಗಾರರಿಗೆ ತುಂಬ ಚೆನ್ನಾಗಿದೆ, ಹೂವಿನ ವ್ಯಾಪಾರ, ಹಣ್ಣಿನ ವ್ಯಾಪಾರ ಇವರಿಗೆಲ್ಲ ತುಂಬ ಉತ್ಕೃಷ್ಟವಾದ ಫಲ ಕಾಣಲಿಕ್ಕೆ, ಲಾಭ ಕಾಣಲಿಕ್ಕೆ ಖಂಡಿತ ಅವಕಾಶ ಇದೆ. ಚೆನ್ನಾಗೂ ಇದೆ, ಚೆನ್ನಾಗಿಲ್ಲ ಅಂತಲ್ಲ, ಚೆನ್ನಾಗಿದೆ. ಸ್ವಲ್ಪ ಅಲರ್ಜಿ, ಉಷ್ಣ ಸಂಬಂಧಿ ತೊಂದರೆಗಳು ಇತ್ಯಾದಿ ಪಿತ್ತ ಸಂಬಂಧಿ ತೊಂದರೆಗಳನ್ನು ಕೂಡ ಸೂಚಿಸ್ತಾ ಇದೆ. ಆರೋಗ್ಯದ ದೃಷ್ಟಿಯಿಂದ ಆದಿತ್ಯ ಹೃದಯವನ್ನು ಹೇಳ್ಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಸ್ವಲ್ಪ ಪರಿಶ್ರಮ ಜಾಸ್ತಿ, ವ್ಯಯ ಕಳ್ಕೊಳ್ತೀರ. ಸಹೋದ್ಯೋಗಿಗಳ ಜೊತೆಗೆ ನೀವು ಹೋಗೋದು, ನೀವೇ ಹಣ ಕೊಡೋದು, ಮತ್ತು ಆ ಹಣ ವಾಪಸ್ ಬರಲ್ಲ, ಈ ಥರ ಆಗುತ್ತೆ. ಆದರೆ ವೃತ್ತಿಯಲ್ಲಿ ಸ್ತ್ರೀಯರಿಗೆ ಹೆಚ್ಚಿನ ಸಹಕಾರ ಸಿಗುತ್ತೆ ದಿವಸ, ಹೆಚ್ಚಿನ ಅನುಕೂಲ ಇದೆ, ಲಾಭವನ್ನು ಗಳಿಸ್ತೀರ, ಹೊಸ ಅವಕಾಶಗಳಿಗೆ ದಾರಿಯೂ ಉಂಟಾಗುತ್ತೆ, ಒಳ್ಳೆಯ ಫಲವೂ ಇದೆ. ಲಾಭಾಧಿಪತಿ ಕರ್ಮಸ್ಥಾನದಲ್ಲಿದ್ದಾಗ ಖಂಡಿತ ಅನುಕೂಲ ಆಗುತ್ತೆ, ಆತಂಕ ಮಾಡ್ಕೋಬೇಡಿ. ಪ್ರಾರ್ಥನೆಗೆ ಈ ದಿವಸ ನೋಡಿ, ದಾಂಪತ್ಯದಲ್ಲಿ ರವಿ ವ್ಯಯಾಧಿಪತಿ ಇದ್ದರೆ ಸ್ವಲ್ಪ ತೊಡಕು. ಈ ಕಾರಣದಿಂದಾಗಿ ಶಿವಶಕ್ತಿಯರ ಆರಾಧನೆ, ನಾನು ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ಸೌಂದರ್ಯ ಲಹರಿ ತುಂಬ ಸಹಾಯವಾಗುತ್ತೆ, ಹೇಳ್ಕೊಳ್ಳಿ.
ಸರಿ ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಗಳ ಬಗ್ಗೆ ಮಾಹಿತಿಯನ್ನ ಕೇಳಿ ಪಡೆದುಕೊಳ್ತೀನಿ. ವೀಕ್ಷಕರೇ, ಇನ್ನುಳಿದ ರಾಶಿಗಳ ಫಲಾಫಲ ವಿರಾಮದ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.